ಡ್ಯಾನ್ಸ್ ಮಾಡಕತ್ತೀನಿ ರೀ ಸರ್.
ನಿಮ್ಮಲ್ಲಿ ಎದಕ್ಕೆ ಸರ್ ಮತ್ತು ಡ್ಯಾನ್ಸ್ ಮಾಡಕತ್ರಲ್ರಿ?
comedy ಮಾಡಕ್ರಿ. ಫಸ್ಟಿಗೆ ಬಿಡಪ್ ರೀ ಸರ್.
ಓ, ಇಂಥ ಸಂಗಿಗೆ ಏನ್ ಹೆಸರ?
ಹಾ, ಇಂಥ ಸಾಂಗಿಗೆ. ನನ್ನ ಹೆಸರು ಟಕ್ಳು ಸರ್, ಟಕ್ಳು.
ಇನ್ನೊಮ್ಮೆ ಹೇಳು.
ಟಕ್ಳು ಸರ್, ಟಕ್ಳು.
ಒಂಥರ ಟಿಕ್ಕಳು ಟಿಕ್ಕಳು ತೆಗೆದಿಲ್ಲಲೇ ಹನುಮ, ಅಂತವನ ಹೆಸರು ಇಟ್ಕೊಳ್ಳೋದು ಇಂತಲ್ಲೇ.
ಈಗಿನ ಹೆಸರು ಫ್ಯಾಷನ್ ರೀ. ಹಾ ರೀ.
ಹಾಗೆ ಕೆಲಸ ಮಂಗ್ರಿ, ಏನ್ ಕೆಲಸ ಮಾಡ್ತಿ?
ಸರ್, ನಾ ಕುರಿ ಕಾಯ್ತೀನಿ ರೀ.
ಕುರಿ ಕಾಯ್ತಿ?
ಹಾ ರೀ.
ಕುರಿಗೆ ಏನ್ ತಿನ್ನಿಸ್ತಿ?
ಸರ್, ಕರೆ ಕುರಿ ಬಿಳ ಕುರಿ ರೀ.
ಎರಡೆರಡ
ನಮ್ಮ ಕಡೆ ಯಾರು ಹೇಳ್ರಿ?
ಕರೆ ಕುರಿ, ಬೆಳೆ ಕುರಿ.
ಹುಲ್ರಿ. ಅದಕ್ಕೂ ಹುಲ್ರಿ ಸರ್.
ಹೋಗ್ಲಿ, ಕುರಿನ ಎಲ್ಲಿ ಕಟ್ಟಿ ಹಾಕ್ತಿ?
ಸರ್, ಕರೆ ಕುರಿ ಬಿಳ ಕುರಿ ರೀ.
ಕರೆ ಕುರಿ, ಬೆಳೆ ಕುರಿ.
ಮನೆ ಮುಂದ್ರಿ. ಅದು ಮನೆ ಮುಂದ್ರಿ ಸರ್.
ಅಂದ್ರೆ ಏನ್ಲೇ ನಿನ್ನ ಕಣ್ಣಿಗೆ ಕರೆ ಗೊತ್ತ ಕಂಡ ನನ್ನ ಮಗನ.
ಸರ್, ನಿಂತ್ ನೋಡಿದ್ರ ಹಂಗ ಕಾಂತಿರ್ ಬಿಡ್ರಿ.
ಹಾ,
ಇಲ್ಲ ರೀ, ಇತ್ತ ಮಾತಾಡಕತ್ತಿದ್ನ ರೀ.
ಎತ್ತಗರಕ ಮಾತಾಡ.
ಹಾ ರೀ.
ಒಂದೇ ಪ್ರಶ್ನೆ ಕೇಳ್ತೀನಿ.
ಹೇ ಕೇಳಿ ಸರ್, ಏನ್ ಬೇಕ್ರಿ ಕೇಳ್ರಿ, ನೀವು ಹೇಳಕ್ ಎಕ್ಸ್ಪರ್ಟ್ ಇದೀನಿ ರೀ.
ಏನಂದ್ಲೆ?
ಏನ್ ಬೇಕ್ರಿ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಇದೀನಿ ರೀ ಅಂದೆ.
ಅಂದ್ರೆ ಏನ್ಲೆ, ಈ ಜಾಗ ಬಿಟ್ಟು ಬೇರೆ ಜಾಗ ಇಲ್ಲ ನಿನಗೆ?
ಹೊಡಿಲೇನ್ರಿ?
ಏಯ್, ಹಿಂಗ ಮಾತ್ ನೋಡಿ ಹೇಳ್ತಾನ ಸುಮ್ಮರ. ಅಲ್ಲಿ ಒಂದು ಗ್ಲಾಸ್ ಇಟ್ಟಿನಿ, ಇಲ್ಲಿ ಒಂದು ಗ್ಲಾಸ್ ಇಟ್ಟಿನಿ.
ಹಾ ಸರ್. ಹ್ಞೂ ರೀ.
ಅಣ್ಣ ಒಂದು ಸ್ವಲ್ಪ ಇದಕ್ಕೆ ಸರಿ ಗ್ಲಾಸ್ ಬೀಳುತ್ತೆ. ಅದ್ರ ತುಂಬ ನೀರು ಹಾಕಿನಿ, ಇದ್ರ ತುಂಬ ನೀರು ಹಾಕಿನಿ.
ಹಾ ಸರ್. ಸರ, ನೀರ್ ಹಾಕೊಳ್ಬೇಡ್ರಿ, ಐವರ್ಸ್ ಹಾಕ್ರಿ, ಐವರ್ಸ್.
ಹಾ, ಸ್ಟಾಕ್ ಐತಿ ಕೊಡಿಸ್ತೀನಿ ಸುಮ್ಕುಂದ್ರು. ಇದ್ರ ಮೂರು ಚಮಚ ಸಕ್ಕರೆ ಹಾಕಿನಿ, ಅದ್ರಾಗ ಐದು ಚಮಚ ಹಾಕಿನಿ.
ಹಾ ರೀ. ಹಾ ಸರ.
ಸಿಹಿ ಜಾಸ್ತಿ ಯಾವುದು?
ಐದು ಚಮಚ ರೀ ಸರ.
ಲೇ ದಡ್ಡ, ಇದ್ರ ಮೂರು ಚಮಚ ಸಕ್ಕರೆ ಹಾಕಿನಿ, ಅಲ್ಲ ಬರೀ ಐದು ಚಮಚ ಹಾಕಿನಿ.
ಹಾ ರೀ.
ಸಕ್ಕರೆ ನಿಮ್ಮ ಅಪ್ಪಗೆ ನನ್ನ ಮಗನ
ಹಾ, ಗ್ಲಾಸ್ ನಿಮ್ಮ ಅಪ್ಪಿಟ್ಟಿತ ಮಗನ.
ಮಗನ ಇರ್ಲದ ಇರ್ಲದ ಬಾಯ್ತ ಬಂದಿ ಇರ್ಲದಳಲೇ ಇರ್ಲದಳ.
ಏ ಹೇ ತಪ್ಪಾತ್ರಿ ಸರ. ಹೇ ತಪ್ಪಾತ್ರಿ ಸರ. ಹೇ ತಪ್ಪಾತ್ರಿ ಸರ್. ಹಂಗೆ ಅದಕ್ಕೆ ಮಾಡಕತ್ತೈತ್ರಿ?
ಕಾಲ್ ಸಂಬಳಕತ್ತಿಲ್ಲ ಅದಕ್ಕೆ
ಯಾರು ಕಾಲ್ಸ ಮಾಡ್ರಿ? ಸಾಯಿ ಕಡ್ದೈತಿ, ತಿಂಡಿ ಹೆಚ್ಚಾಗಿ ತೋರ್ಸ್ಕೊಳಕತ್ತೈತಿ ನಾನು.
ಮಾಡಿಲ್ಲ.
ಹ್ಞೂ.
ಕೂಡ್ಸಲಕ್ಕ ಬರ್ತಾ?
ಏ ಬರ್ಸರ್, ಏನ್ ಬೇಕ್ರಿ ಕೇಳ್ರಿ, ಹೇಳಕ್ ಎಕ್ಸ್ಪರ್ಟ್ ಅದೇನ್ರಿ.
ಹ್ಮ್, ಇಲ್ಲಿ ಮೂರು ತತ್ತಿ ಇಟ್ಟಿನಿ. ಇಲ್ಲಿ
ಹೇ
ಏ ಏನ್ ಮಾಡಕತ್ತಿ?
ಸರ್, ನೀವು ತತ್ತಿಲ್ರಿ, ತತ್ತಿ.
ಏನ್ ಮಾಡ್ಲಿ?
ತತ್ತಿಲ್ರಿ ಸರ್, ತತ್ತಿ.
ಹ್ಮ್, ನಾ ತತ್ತಿ ಇಡ್ತನೋ ನೀ ನೋಡು. ಏನ ನಾ ತತ್ತಿ ಇಡ್ತನೋ ನೀ ಇಟ್ಟು ಬಿಡ್ತನೋ ನಾನು.
ಹಾಂ ರೀ. ಇಲ್ಲೇ ಆಮ್ಲೆಟ್ ಆಗೈತಿ ರೀ.
ಸುಮಿರ, ಇಲ್ಲಿ ಮೂರು ತತ್ತಿ ಇಟ್ಟಿನಿ.
ಹಾಂ
ಇಲ್ಲಿ ಲೇ, ನಿನಗೇನ್ ಬೇಕು ಹೇಳ.
ಸರ, ತತ್ತಿನ ಬೀಳುವಲ್ದಲ್ರಿ.
ಇದು ಕೂಡ್ಸಲಕ್ಕಲೇ ಇಂದ ಬರ್ತೈತಿ ಬಂತ ಮಾಡ್ಯಾನ.
ಹ್ಞೂ, ಗುಡ್ಸಲಕ್ಕಲ್ರಿ. ಹ್ಞೂ ರೀ.
ಏನೇ ಮಾಡಿ ತತ್ತಿ ಬೀಳಲ್ಲ, ಬ್ಯಾರೆ ಬೀಳುತ್ತೆ.
ಹ್ಞೂ. ಏ ಬ್ಯಾಡ್ರಿ ಅದು.
ತಗೊಂಡ್ ಹೋಗಂದ್ರೆ ಫ್ರಿಜ್ನಾಗ ಇಡು.
ಏ ನಮ್ಮ ಮನೆ ಫ್ರಿಜ್ ಇಲ್ರಿ.
ಗೋಲ್ ಬಿಡು. ನಾಳೆ ನಮ್ಮೂರಾಗ ಒಂದು ನಾಟಕ ಐತಿ, ಆ ನಾಟಕದಾಗ ಒಂದು ಪಾತ್ರ ಮಾಡ್ಬೇಕು.
ಹಾಂ ಸರ. ಮೊನ್ನೆ ಚಡ್ಚಂದಾಗ ಮಾಡಿದ್ವಲ್ರಿ, ಅದೇ ನಾಟಕ ಅಲ್ರಿ?
ಹಾ ಹೌದು.
ನೀವು ತಂದಿ ಪಾತ್ರ, ನಮ್ಮ ಮಗನ ಪಾತ್ರ.
ಹಾ
ಈಗ ಒಂದು ಹಾಡು ಹಾಡ್ಕೊಂಬರ್ಬೇಕು ಭಕ್ತಿಯ ಕಡೆ.
ಹೋಲ
ಎಲ್ಲರ ಕೈ ಮುಗಿ ಅಂತೇನ್ರಿ.
ಕೈ ಮುಗಿರಲ್ಲ.
ನಾರಾಯಣ ಸತ್ತ ನಾರಾಯಣ.
ಅದು ಸತ್ಯನಾರಾಯಣ ಅಲ್ಲಲೇ, ಸತ್ಯ ಸತ್ಯನಾರಾಯಣ.
ಓಹೋ, ಸತ್ಯನಾರಾಯಣ.
ಹಾ.
ಓಕೆ ಗುರುಗಳೇ. ನಾರಾಯಣ ಸತ್ಯನಾರಾಯಣ ನಾರಾಯಣ ಹರಿನಾರಾಯಣ.
ಮಗು ಪ್ರಹ್ಲಾದ, ಪದೇ ಪದೇ ಹರಿಯ ನಮಸ್ಮರಣೆ ಮಾಡಿ ಕೋಪಕ್ಕೆ ದಾರಿ ಮಾಡುತ್ತಿರುವೆ.
ಅಪ್ಪಾಜಿ. ಅಪ್ಪಾಜಿ, ಆ ಹರಿಯ ನಾಮಸ್ಮರಣೆ ಪುಣ್ಯಕ್ಕೆ ದಾರಿ. ಅಂದಾಗೆ ಕೋಪ ಬೇಕೇ?
ಹರಿ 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 ಎಲ್ಲಿ ಹರಿ?
ಎಲ್ಲಿ ಬೇಕಾರ ಹರಿ. ಮೂರ್ ಎಕರೆ ಹೊಲ ನಿಂದೈತಿ, ಎಲ್ಲಿ ಬೇಕಾರ ಹರಿ.
ಹಂಗಲ್ಲಲೇ, ಈ ಕಂಬದಲ್ಲಿದ್ದಾನೆ ಅಪ್ಪಾಜಿ, ಈ ಕಂಬದಲ್ಲಿದ್ದಾನೆ. ಅದು ಬಿಟ್ಟು ಎಲ್ಲಿ ಬೇಕಲ್ಲ ಹರ್ಕೊಂಡು ಕುಂದ್ರಂಗ್ಲೇ.
ನೀವು ಅಂದಿಲ್ಲ ಹರಿ ಹರಿ ಅಂತಂದು.
ಹಿಂಗ್ ಮಾಡ್ಬೇಡ, ಸುಮ್ಮನೆ ಸಾಂಗ್ ಹಾಡು.
ಸಾಂಗಲ್ರಿ ಸರ್?
ಹಾ.
ಭಕ್ತರ ಕಡೆ ಜನಪದ ಪಿಕ್ಚರ್ ನಾನ ಒಂದು ಸ್ವಂತ ಬರ್ದೇನ್ರಿ.
ಹಾಡು.
ಫಸ್ಟ್ ಭಕ್ತರ ಕಡೆ ಆಡ್ತೀನಿ.
ಹಾಡು.
ಗುರುವೆ ತಂದೆ ಗುರುವೆ ತಾಯಿ ಗುರುವೆ ಬಂಧು ದಾತರ ಗುರುವೆ ಬಂಧು ದಯಾ ಸಿಂಧು ಗುರುವೆ ದೈವ ದಾತರ.
ದೋತರ ಬಿರಿಸಂಗಾಡು.
ಸರ್ ಜನಪದ ಅಲ್ರಿ?
ಹಾಡು.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡ್ದನ ಬರುವಾಗ ಹಳ ಹೊಡಿತಿದ್ದ ನಿಂತ ಕಿಡಿಕಾಗ.
ಮುಚ್ಚ ಬಾಯಿ ಅದು ಬಂದು ಹೊತ್ತಕ್ಕಿದ್ದಾಳ.
ಏ ಬ್ಯಾಡ್ರಿ ಸರ್.
ಹುಡುಗಿ ನೋಡಿ ಆಡಂದ್ರೆ ಮುದುಕಿ ನೋಡಿ ಆಡಕತ್ತಿಯಲ್ಲ ಲೇ.
ಆ ಮುದುಕಿ ಹುಡುಗಿ ಟೈಪ್ ಅದಾಳ್ರಿ.
ಅದಾಳ ಅದಾಳ, ಬೇರೆ ಹಾಡು.
ಸರ್ ಪಿಕ್ಚರ್ ಕಡೆ ಅಲ್ರಿ?
ಹಾ.
ರವಿಚಂದ್ರ ಸಾಂಗ್.
ಹಾಡು.
ಬಿದ್ದಿ ಬಿದ್ದಿ.
ಏಯ್, ಸುಮ್ಮನೆ ತಾಡ್ಲೆ.
ಸರ್ ಡ್ಯಾನ್ಸ್ ಮಾಡ್ಕೊಂಡು ಆಡ್ತೀನಿ ರೀ.
ಅದ ಸಂಗ
ಬಿದ್ದಿ. ಹಾಂ ರೀ, ಅದ ಸಾಂಗ್. ಬಿ ಹ್ಞೂ ರೀ, ರವಿಚಂದ್ರ ಸಾಂಗ್.
ರವಿಚಂದ್ರಂದು. ಬೇರೆ ಆಡ್ಬೇಕು.
ಬಿ ಅದು ನನ್ನ ಇಷ್ಟವಾದ ಸಾಂಗ್ ರೀ.
ಹಾ, ಅದನ್ನ ಆಡ.
ಬಿದ್ದಿ ಅದನ್ನ ಹಾಡ್ತೀನಿ ರೀ. ಬಿ
ಮಾರ್ತಿಗಿರ್ತಿ.
ಇಲ್ಲ ರೀ, ಮರಂಗಿಲ್ಲ ರೀ.
ತಡ್ಲಿಲಿ, ಜೋರಾಗಿ ಚಪ್ಪಾಳೆ ಬರಲಿ.
ಬಿದ್ದಿ. ಈ ನನ್ನ ಮಗ ಹಾಡಕ್ ಬಿಡವಲ್ರಿ. ನೆಕ್ಸ್ಟ್ ಟೈಮ್ ಮಾಡ್ತೀನಿ ನೋಡ್ರಿ ಹಂಗ. ಅಲ್ರಿ ಸರ್?
ನೋಡಿ ಹೆಂಗ್ ಮಾಡ್ತಿ, ಹೊಟ್ಟಿಗೆ ಅನ್ನ ತಿಂತೀನಿ, ತಿಳ್ಕೊಬೇಕು.
ಸರ್ ಈಗ ಅನ್ನ ತಿನ್ನೋದು ಬಿಟ್ಟಿನ್ರಿ, ಎಗ್ ರೈಸ್ ತಿಂತೀನಿ ರೀ.
ಮತ್ತೆ ನೀರು ಕುಡಿತೇನು?
ಅದಾವನ್ರಿ ಸರ್.
ಬಾ, ಟ್ಯಾಂಕ್ ಫುಲ್ ಆಗೈತಿ, ನೆಳ ಚಾಲು ಮಾಡು ಬಾ.
ಏ ಬ್ಯಾಡ ತಗೋರಿ.
ಬಾ ಲೇ, ಒಂದು ಗ್ಲಾಸ್ ಕುಡಿ.
ಏ ನಿಮ್ಮ ನೀರು ಉಪ್ಪದು ಬ್ಯಾಡ್ರಿ.
ಯಾವಾಗ ಟೇಸ್ಟ್ ಮಾಡಿದ್ದೆ ನಮಗ?
ಬಿದ್ದೆ ಬಿದ್ದೆ ಬಾತರ್ಮಲ್ಲಿ ಲವ್ವಲ್ಲಿ ಬಿದ್ದೆ.
ಅಯ್ಯ, ಇನ್ನ ಮಾಡು.
ಇನ್ನೇನ್ರಿ?
ಬಿದ್ದಿ ಬಿದ್ದಿ ಬಾತರು ಮಲ್ಲಿ ಲವ್ವಲ್ಲಿ ಬಿದ್ದೆ.
ಅಯ್ಯೋ ಚಂದ ಬಿದ್ದಪ್ಪ. ಏ ಕೆಸಮಂಗ್ರಿ ಲವನಾಗ ಬಿದ್ದೆ ಹೋಕೆ ಬಾತ್ರೂಮ್ಗೆ ಬಗ್ಗಕ್ಕೆ ಬಿದ್ದಿದ್ದೆ ನಮಗನ.
ಹಾ ಸರ್. ಹ್ಞೂ ರೀ. ಸಾಂಗ್ ರೀ ಸರ್.
ಹಾಯ್ ನಾ ಬೇರೆ ಹಾಡು
ಯಾ ಸರ್, ಡಾಕ್ಟರ್ ವಿಷ್ಣುವರ್ಧನ್ ಸಾಂಗ್ ಆಡ್ತೇನೆ.
ಅಡಿ ಬಡ ಮಾಡಿ ಮತ್ತ. ಅಯ್ಯೋ ಅಯ್ಯೋ ಸ್ಟೈಲ ಸ್ಟೈಲ್ ಅದು.
ನೀ ಮೀಟಿದ.
ವಾ super super super.
Thank you sir, thank you.
ಅಯ್ಯೋ ಆಡ್ರಿ ಸರ್ ಆಡ್ರಿ.
ನೀ ಮೀಟಿದ.
ವಾ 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 ವಾ, ಏನು ಕಂಠಪ್ಪನಿಂದ ಕಂಠ, ನಿನ್ನ ಕಂಠನ ಹೆಂಗಿರ್ಬೇಕಾದ್ರೆ ಇನ್ನು ಅದ ಕಂಠನ.
ಏ, ಏನ್ರಿ ಅದು? Thank you sir, thank you.
ಹಾಡ್ರಿ ಸರ್ ಹಾಡ್ರಿ.
ನೀ ಮೀಟಿ ನಾ ಮೀಟಿದ, ನಾ ಮೀಟಿದ, ಇವ ಮೀಟಿದ, ಇವ ಮೀಟಿ ಅವ ಮೀಟಿದ. ಬಾ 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 ಬಾ.
ಏಯ್ ಏನ್ ಮಾಡಾಕತ್ತಿ?
ಸಾಂಗ್ ಆಡಕತ್ತೀನ್ರಿ.
ಹೊಯ್ಕೊಂಡಾಕ
ಇದು ಬೆಳತನ ಮೀಟಿ ಲಾಸ್ಟ್ ಹೊಯ್ಕೋಬೇಕ್ರಿ,
ಬೆಳ್ತಾನ ಮೀಟಿ
ಲಾಸ್ಟ್ ಹೊಯ್ಕೋಬೇಕ್ರಿ.
ಚಂದ ಹೊಯ್ಕೊಂತಪ್ಪ.
ಹ್ಞೂ ಸರ, ಇದು ನಾ ಕಷ್ಟಪಟ್ಟು ಬರ್ದೆ ಸರ್.
ಬೇರೆ ಹಾಡು ಇಷ್ಟಪಟ್ಟು ಜಲ್ದಿ ಹಾಡು, ಬೇಸರ ಬಡ್ದು ಜೋರಾಗಿ ಚಪ್ಪಾಳೆ ಬರಲಿ.
ಜೋರಿಗೆ ಕ್ಲಾಪ್ಸ್ ಹಾಕಿ ಸರ್.
ಹಾ ಸತ್ಕಿತಿ.
ಏ ಇಲ್ರಿ ಸರ್, ದಣಿ ಸಣ್ಣ ಮಾಡ್ಕೊಂಡೈತೆ. ಅನ್ನೆತ್ತ ಪಾಚೆಯೇ ಅರೆ ಅರೆ ಚಿಯೇ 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 ಚಿಯೇ, ಅನ್ನೆತ್ತ ಪಾಚೆಯೇ ಅರೆ ಅರೆ ಚಿಯೇ ಚಿಯೇ ಚಿಯೇ. ಏ ರೊಟ್ಟಿ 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 ರೊಟ್ಟಿ.
ಏ ನಿನ್ನ ರೊಟ್ಟಿಯಾಗ ನಾನು ನನ್ನೊಂದು ರೊಟ್ಟಿ.
ಏ ಏನಂದ್ರಲ್ಲ
ಓಕೆ, ಜೋರಾಗಿ ಚಪ್ಪಾಳೆ ಬರಲಿ. ನಾವೇನೇ ಮಾತಾಡಲಿ ತಮಾಷೆಗೆ ಅಂತ ಹೇಳ್ತಾ. ಎಷ್ಟು ಭಾಷೆ ಬರ್ತಾವಲೆ?
ಸರ? ನಂಗೆ Kannada, ಇಂಗ್ಲೀಷ್, ಯಾ
ಹಾ I ನಾವು ಇಂಗ್ಲೀಷ್ ಹೇಳಿ ಸಾಯಿ.
ಅದೇ ಇಂಗ್ಲೀಷ್, ತೆಲುಗು, ಉರ್ದು, ಹಿಂದಿ ಬರ್ತ್ರಿ ಸರ್ ನಂಗೆ.
ಹಾ ಮಾಡ್ದ ಕಡೆದಿಲ್ಲ ಹಿಂದೆ ಬರ್ತಾ
ಹಿಂದಾಗ ಏನ್ ಬೇಕಾರ ಪೂಚ್ರಿ,
ಹಿಂದೆಗ
ಏನ್ ಬೇಕಾರ ಪೂಚ್ರಿ.
ನಾನು ಪೂಸ್ ನೋಡಿ ಗೀಸ್ತೇನೆ.
ಹಾ ಸರ್, ನಾ ಗೀಸ್ತೀನಿ ರೀ
ಹಿಂದೆಗ ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏನಂತಾರ? ಹೇ ನಾನು ಕೆಲಸ ಬಿಟ್ಟೀನಿ.
ಸರ್. ನೀವೇನ್ ಕೇಳಿದ್ರಿ ಹೇಳ್ರಿ?
ಇದು ಲಾಕ್ಡೌನ್ ನೆನಪಾಗ್ಬಿಟ್ಟೈತೆ ನನಗೆ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏನಂತಾರ?
ಇದರ
ಹಾ ಸೂಪರ್, ಜೋರಾಗಿ ಚಪ್ಪಾಳೆ ಬರಲಿ ಅಣ್ಣ. ಇನ್ನು ಐತಿ. ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರೆ ಇದರ ಅವತರಿಗೆ, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಅಯ್ಯೋ ಅಯ್ಯಯ್ಯೋ ಸೇಮ್ ಕಾಪಿ.
ಬರ್ರಿಲ್ಲ. ಅದರ
ನೀ ದೊಡ್ಡ ಅಪ್ಪ. ಓ
ನೀ ದೊಡ್ಡ ಮಣ್ಮುಖ
ಎಲ್ಲ ಚಿನಿಗೆ ಮಸೀಡವನ.
ಎಲ್ಲ ಹೋತಿ ಕಡ್ದವನ.
ಹಾ ಏನ ಅಂದಿ?
ತುಪ್ಪ ತುಪ್ಪ ಹತ್ರಿ ಸರ್ ಅಂದೆ.
ನಿನ್ನ ತುಪ್ಪದಾಗ ಮುಣಗ್ಸ್ ನೋಡ. ಅಲ್ಲಿ ನಿಮ್ಮ ಹುಡುಗಿ ಫೋನ್ ಮಾಡಿ ಓಡ.
ಹೇ ಹೇ ತಂಬ್ರಿ.
ಹಲೋ ಚಿನ್ನಿ.
ಹಾ, ಚಿನ್ನಿ.
ಹಾಯ್ ಚಿನ್ನಿ.
ಚಿನ್ನಿ ಎಲ್ಲ ಆಕೆ ಅಲ್ಲ, ಚಿನ್ನಿ ಅಂತೆ.
ಎಲ್ಲಿದೆ ಚಿನ್ನಿ? ಓಹೋ, ಮನೆಯಲ್ಲಿದೆಯಾ? ಹಾ ಹಾ ಚಿನ್ನಿ, ಈಗ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿಗೆ ಬರ್ತೀನಿ ಚಿನ್ನಿ.
ಹ್ಞೂ, ಹೋಗಿ ಹೋಗಿ ಮುಸುರು ತಿಕ್ಕಕತ್ತಿರ್ತಾಳ ನೀನು ಸತ್ತಿಕ್ಕ.
ಏನ್ ಚಿನ್ನಿ, ಮಲ್ಲಿಗೆ ಹೂವನ? ಹಾ ತರ್ತೀನಿ ಚಿನ್ನಿ, ನಾನು ನೀನು ಸೇರ್ಸಿ ಮಲ್ಲಿಗೆ ಹೂವು ಪುಣ್ಸ ಮತ್ತೆ. ಓಕೆ ಓಕೆ, ಹ್ಞೂ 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 ಬರ್ತೀನಿ ಬರ್ತೀನಿ
ಚಂದ ಪೋಣಿಸ್ತಿಲ್ಲ ನೀನು. ನಾನೇನು ನೋಡ್ತಿದ್ವ?
ಚಿನ್ನಿ. ಆ ಮನೆ ಬೇಡ, ಬದ್ಲಿ ಮನೆಗೆ ಹೋಮು. ನನ್ನ ಹಿಂದೊಂದು ಕರಿ ನಾಯಿ ಬೆನ್ನತ್ತೇನ. ಹಾಂ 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 ಬರ್ತೀನಿ ಬರ್ತೀನಿ.
ನಾ ಏನ್ಲೇ ನಾನು
ಏನು ಚಿನ್ನಿ, ಐಸ್ ಕ್ರೀಮಾ? ಹೇ, ಐಸ್ ಕ್ರೀಮ್ ಗ್ರೀಸ್ಮ ಬೇಡ, ನನ್ನ ಹತ್ರ ಐತೆ ಅಂತ ಹಿಡ್ಕೊಂಡು ಚೀಪಿ ಅಂತ.
ಏನಲ್ಲೇ?
ಲಾಲಿಪಾಪ್ ರೀ ಸರ. ನೀವೇನು ತಿಳ್ಕೊಂಡಿದ್ರಿ?
ನಾನು ಅದ ಅನ್ಕೊಂಡಿದ್ನ.
ನನ್ನ ಎದಿನ ಹೊಡಿಸಿರ್ತಿದ್ರಲ್ರಿ
ನಿನಗಿನ ಮುಂಚೆ ಆಗಲೇ ನಾ ಪಟ್ಟ ಅಂದೋಗಿತ್ತು ನಂದು. ಹಾಂ, ಓಕೆ, ಜೋರಾಗಿ ಚಪ್ಪಾಳೆ ಬರಲಿ.
ಸರ. ಇಷ್ಟೊತ್ತನ ನೀವೊಂದು ಪ್ರಶ್ನೆ ಕೇಳಿದ್ರಿ, ಈಗ ನಾನೊಂದು ಪ್ರಶ್ನೆ ಕೇಳ್ತೇನೆ ರೀ.
ಹ್ಞೂ, ನೀ ನನ್ನ ಕೇಳ
ಹಾಂ, ನಿಮಗ ಕೇಳ್ರ, ನಾ ಹೇಳ್ದಾಗ ನೀವು ಮಾಡಿದ್ರ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ರೀ.
ಹೊಡಿ ಹೋಲ ಅವನವನು ಇವತ್ತು.
ಮಾಡ್ತೀರಾ?
ಹಾಂ ತಗ.
ಇಲ್ಲ ಮುಂದೆ ಬರ್ಲ? ನಿಮ್ದು ಆಗಲ್ ಮಾಡ್ರಿ ಕಾಲು.
ಏ ಏಯ್, ಆ ಕೆಲಸ ಬಿಟ್ಟಿನ ಅಂತ ಹೇಳಿದಿಲ್ಲ.
ಏ ಮಾಡ್ರಿ, ಇನ್ನೂ ಸ್ವಲ್ಪ.
ಸಾಕು ತಗ, ಸಾಕು ವಿನ್ಯ, ಆ ಕೆಲಸ ಬಿಟ್ಟು ಮೂರು ತಿಂಗಳಾತ್ಲೆ.
ಏ ಇನ್ನೂ ಸ್ವಲ್ಪ. ಏ ಇನ್ನೂ ಸ್ವಲ್ಪ. ಹಾ ಸರ,
ಒಳ್ಳೆ ಮೇಲೆ ಅದು ಅಲ್ಲಿಗೆ ಕಳಿಸ್ತಲ್ಲ.
ಮೊದ್ಲು ನಾವು ಮಾಡ್ತಿದ್ದೀವಿ ಬಿಟ್ಟು ತಗೋರಿ.
ಅವ್ರ ಸಾಕು ಹೋಗ್ಲೆ.
ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ.
ಅಯ್ಯೋ ಅಯ್ಯೋ, ಸುದ್ದ ನಡಿ.
ಈಗ ನಡು ಬಿಡು ಕಾಶಿ ಬರ್ರಿ.
ದೊಡ್ಡ ಕತೆ ಹೇಳಿದ ಮಗ.